ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಾರ್ಕೆಟ್ಗೆ ಹೋಗಬೇಕು, ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗೋಗಿದೆ. ಇಲ್ಲಿ ತಗೊಂಡ್ರೆ ತುಂಬ ಕಾಸ್ಟ್ಲಿ, ಅದಕ್ಕೆ ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀನಿ. ಕೆಲವೊಂದುಗಳಿಗೆ ನಾನು ಮೊಬೈಲು, ನಾನು ಬಂದರೆ ಹೋದರೆ ಇದ್ರ ಮೇಲೇ ಕಣ್ಣುಗಳು. ನಾನು ಹೆಂಗೆ ಬರ್ತೀನಿ, ಹೆಂಗೆ ಹೋಗ್ತೀನಿ, ಎಲ್ಲಿಗೆ ಹೋಗ್ತೀನಿ, ಎಲ್ಲಿಗೆ ಬರ್ತೀನಿ, ಅದೇ ಕೆಲಸದ ಮೇಲೆ ಕೂತ್ಬಿಟ್ಟಿದ್ದಾರೆ. ಎಲ್ಲಿ ತಗೊಂಡ್ರೆ ತುಂಬ ಕಾಸ್ಟ್ಲಿ, ಅದಕ್ಕೆ ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಎರಡು ಸಾವಿರ ಆದರೆ ಅಲ್ಲಿ ಮಾರ್ಕೆಟಲ್ಲಿ ಎರಡು ಸಾವಿರ ತಗೊಂಡ್ರೆ ಇಲ್ಲಿ ಐದು ಸಾವಿರ ಆಗುತ್ತೆ. ಕೆಲವೊಂದು ಮಿಂಡ್ರ ಮುಂಡೆಗಳು ಅಂತಾರೆ ನೋಡಿ, ಆ ಥರ ಜನ. ಹಿಂದಕ್ಕೆ ತಿರುಗಿ ಇಕ್ಕಿದ್ರೆ ಓಡುತ್ತಾರೆ. ಏನಪ್ಪ ಏನು ಮಾಡೋಕ್ಕೂ ಏಸಲ್ವಂತೆ. ಎಕ್ಕುಟ್ಟೋಗ್ಬೇಕಂತೆ, ನಾವು ನಾಶನ ಆಗೋಗ್ಬೇಕಂತೆ. ಇರ್ಲಿ ಇರ್ಲಿ, ಎಷ್ಟು ದಿವಸ ನೋಡೋಣ. ನಿನ್ನೆ ಮಾಟ ಮಂತ್ರದ ಹೋಗಿ ಆ ಐನೂರ ಹತ್ರ ಕೇಳಿದ್ರೆ ಅದು ಪೂಜೆ ಮಾಡೋಕ್ಕೆ ಮೂವತ್ತು ಸಾವಿರ ಕೇಳ್ತಾರೆ. ಕೆಲವೊಂದು ಮಂತ್ರಗಳು ಮತ್ತೆ ಪೂಜೆ ಇದೆಲ್ಲ, ಹೋಮ ಹವನ ಇದೆಲ್ಲ ಮಾಡಿಸ್ಬೇಕು. ಆಗುತ್ತೆ ಮೂವತ್ತು ಐವತ್ತರೊಳಗಡೆ, ಮೂವತ್ತು ಸಾವಿರ ಐವತ್ತು ಸಾವಿರದೊಳಗಡೆ ಆಗುತ್ತೆ ಅಂತ.
ಈ ರೋಡಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ಸಿಗೋದು. ಈ ಸಂದಿಯಲ್ಲಿ ಹೋಗ್ತೀನಿ. ಅಲ್ಲೊಂದು ಒಂದು ಅಂಗಡಿ ಇದೆ ನೋಡಿ, ಹುಡುಗ ಏನೋ ಮಾಡ್ತಾ ಇದ್ದಾನೆ ಅಲ್ಲಿ. ಆ ಅಂಗಡಿಯಲ್ಲೇ ತಗೊಳ್ಳೋದು. ಇಲ್ಲಿ ಒಂದು ಅಂಗಡಿಯಲ್ಲಿ ವಿಚಾರಿಸಿದೆ ಕಮ್ಮಿ ಸಿಗುತ್ತೆ ಅಲ್ಲಿಗಿಂತ ಅಂತ. ಅಲ್ಲಿ ಏಳ್ನೂರ ಐವತ್ತು ಹೇಳಿದ್ರೆ ಇಲ್ಲಿ ಎಂಟುನೂರ ಇಪ್ಪತ್ತು, ಎಂಟುನೂರ ಮೂವತ್ತು ಬೇರೆ ಅಂಗಡಿಗೆ. ಮತ್ತೆ ಅದೇ ಅಂಗಡಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಎಲ್ಲಾದರೂ ಎಲ್ಲಿ ಯಾವ ಯಾವ ಥರ ಇರುತ್ತೆ ರೇಟು ಅಂತ ನೋಡೋಣ ಅಂತ ಬಂದೆ. ಮಾರ್ಕೆಟ್ಗೆ ಹೋಗಿ ಬಂದೆ, ಅದನ್ನ ಎತ್ಕೊಂಡ್ಬರೋಷ್ಟೊತ್ತಿಗೆ ಸುಸ್ತಾಗೋಯ್ತು. ಅಲ್ಲಿ ಅಲ್ಲಿಂದ ಎತ್ಕೊಂಬರೋದು ಕಷ್ಟ. ಇನ್ನು ಕಮ್ಮಿ ಸಿಗುತ್ತೆ, ಅದೊಂದು ಪ್ಲಸ್ ಪಾಯಿಂಟ್ ಅಷ್ಟೇ. ಅಲ್ಲಿಂದ ಎತ್ಕೊಂಬರೋದು ಮನೆಯವರೆಗೂ ಬರೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಬರೀ ಇಷ್ಟೇ ತಂದಿದ್ದು ಡ್ರೈ ಫ್ರೂಟ್ಸಲ್ಲಿ. ಇದಕ್ಕೆ ಎಷ್ಟು ಅಮೌಂಟ್ ಆಗಿರ್ಬೋದು ಗೆಸ್ ಮಾಡಿ ನೋಡೋಣ. ಈ ತರಕಾರಿ ಎಲ್ಲಿದೆ ನೋಡಿ, ತರಕಾರಿ ತಂದಿರೋದು ಇವೆಲ್ಲ ಎತ್ತಿಕ್ಬೇಕು ಫ್ರಿಜ್ಜಲ್ಲಿ. ಇದು ಪಿಸ್ತಾ ಕಾಲು ಕೆ ಜಿ, ಇದು ಕಾಲು ಕೆ ಜಿ, ಬಾದಾಮಿ ಗೋಡಂಬಿ ಆಫ್ ಆಫ್ ಇದೆ, ಇನ್ನೆಲ್ಲ ಕಾಲು ಕಾಲು ಕೆ ಜಿ ಇದೆ. ಎಷ್ಟಾಗಿರ್ಬೋದು ಒಂದು ಅಂದಾಜು ಹೇಳಿ ನೋಡೋಣ. ಇಷ್ಟಾಗಿದೆ ಟೂ ತೌಸಂಡ್ ಏಯ್ಟಿ. ಏನಿಲ್ಲ, ಇವತ್ತು ಡೇಟ್ ಹೇಳಿದ್ರೆ ನೆನಪಿರ್ತಾಯಿತ್ತು ನನಗೆ. Twenty third twelve two thousand twenty ಫೋರಲ್ಲಿ ಇದಕ್ಕೆಲ್ಲ ಇಷ್ಟು ಅಮೌಂಟ್ ಆಗಿದೆ.
ಪಿಲ್ಲೊಂದು ಸತಿ ನೋಡಿಬಿಟ್ರೆ ಯಾವಾಗಲಾದರೂ ನೋಡಿದ್ರೆ ನೆನಪು ಬರುತ್ತೆ. ಈ soya chunks half K G ಬಂದು ಕಮ್ಮಿ ಎಷ್ಟು, ಫಾರ್ಟಿ ರುಪೀಸ್. ಅಜ್ಜೋರ ಅಜ್ಜೋರ ತ್ರೀ ನೈಂಟಿ. ಅಂಜೂರ ಅದು. ಪಿಸ್ತಾ ಫೋರ್ ಟ್ವೆಂಟಿ ಫೈವ್, ಬಾದಾಮಿ three seventy, sunflower one ಸಿಕ್ಸ್ಟಿನ hundred ಆಯಿತು, ಅರ್ಥ ಆಗ್ತಾಯಿಲ್ಲ. Then first one ಏನೋ ಪಿ ಪಂಪ್ಕಿನ್ ಇರಬೇಕು, one twenty. J H four fifty. J H ಅಂದರೆ ಇದಿರಬೇಕು. ಬರೀ ಇಷ್ಟಕ್ಕೆ two eighty rupees, two thousand eighty rupees. ದೇವರೇ. Then vegetables, cauliflower, ಅವರೆಕಾಯಿ, ಬಟಾಣಿ ಹಂಡ್ರೆಡ್ ರುಪೀಸ್ ಇದೆ. ಇದು ಸೌತೆಕಾಯಿ ಫಾರ್ಟಿ ಕೆ ಜಿ ಇದೆ. ಇದು ಬಂದು sixty rupees, K G sixty ಇದೆ. Then ಇದು ಜೋಳ ಬಂದು ಐವತ್ತು ರೂಪಾಯಿ. ಎಷ್ಟು ಜೋಳ ಕೊಟ್ಟಿದ್ದಾರೆ? ಏಳು ಜೋಳ ಕೊಟ್ಟಿದ್ದಾರೆ. Worth it. ತೆಗೆದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆರಾಮ ಆಮೇಲೆ ಕೆಲಸ. ನಾನು ಇವನ್ನು ಫ್ರಿಜ್ಜಲ್ಲೇ ಎತ್ತಿಕ್ತೀನಿ. ಫ್ರಿಜ್ಜಲ್ಲಿ ಇಡ್ಬೋದಾ ಇಡಬಾರ್ದು ಕಮೆಂಟ್ ಮಾಡಿ ಗೈಸ್. ಸೋಯಾ ಚಂಕ್ಸು ತುಂಬ ಒಳ್ಳೆಯದು ಹೆಲ್ತ್ಗೆ. ಇದರಲ್ಲಿ ಪ್ರೋಟೀನು ಫಾರ್ಟಿ ಪರ್ಸೆಂಟ್ ಸಿಗುತ್ತೆ, ಬೇರೆ ಯಾವುದರಲ್ಲೂ ಸಿಗೋದಿಲ್ಲ. ಅತಿ ಹೆಚ್ಚು ಇದರಲ್ಲಿ ಸಿಗುತ್ತೆ ಸೋಯಾ ಚಂಕ್ಸ್. ತಿನ್ನಿ ಗೈಸ್ ಮಾಡಿಕೊಂಡು, ತುಂಬ ಚೆನ್ನಾಗಿರುತ್ತೆ, ನಾನ್ ವೆಜ್ ಥರನೇ ಇರುತ್ತೆ. ಅದು ಬಂದು ಸೋಯಾ ಚಾಂಕ್ಸ್ ಮಾಡೋದು. ಈ ಸೋಯಾ ಬೀನ್ಸು ಎಣ್ಣೆ ಮಾಡಿದಾಗ ಅದರ ಹೊಟ್ಟು ಇರುತ್ತೆ ನೋಡಿ, ಮಿಕ್ಕಿದ್ದು ಹೊಟ್ಟಿರುತ್ತೆ, ಆಯಿಲ್ ತೆಗೆದು ಬಿಡ್ತಾರೆ. ಆ ಹೊಟ್ಟಲ್ಲೇ ಮಾಡೋದಂತೆ ಅದು ಸೋಯಾ ಚಂಕ್ಸ್. ಅದು ವೇಸ್ಟ್ ಮಾಡ್ದಿರ ಈ ಥರ ಮಾಡಿ ಮಾರಾಟ ಮಾಡೋದು ತುಂಬ ತುಂಬ ಒಳ್ಳೆಯದು, ಹೆಚ್ಚು ಪ್ರೋಟೀನ್ಸ್ ಇದೆ. ಇದು ಮೊನ್ನೆ ಮಕ್ಕಾಗ ಹೋಗಿದ್ರು, ಅವ್ರು ಮಕ್ಕದಿಂದ ತಂದಿದ್ರಂತೆ, ಇದಲ್ಲ ಅವ್ರು ತಂದಿರೋದು. ಅದು ಕೊಟ್ಟರು ಸೇಮ್ ಇದೇ ಥರ ಇತ್ತು, ಬಟ್ ತುಂಬ ಸ್ವೀಟ್ ಇತ್ತು. ಅದಕ್ಕೆ ಇದು ತಗೊಂಡೆ ನಾನು, ನೋಡೋಣ ಹೆಂಗಿರುತ್ತೆ ಅಂತ. ನಮ್ಮ ಇಂಡಿಯನ್ದು ಮಕ್ಕದು ಡಿಫ್ರೆನ್ಸ್ ನೋಡೋಣ ಅಂತ.
ತುಂಬ ಟೇಸ್ಟ್ ಆ ಕಡೆ ಇದು. ನಾನು ಬರೀ ಯಾವಾಗಲೂ ಡ್ರೈ ಆಗಿರುತ್ತೆ ನೋಡಿ, ಅದನ್ನು ತರ್ತಿದ್ದೆ. ಈ ಸತಿ ಇದನ್ನು ತಂದೆ, ಅದಿತ್ತು ಇದನ್ನು ತಂದೆ. ಸ್ಪೂನು ಕೊಟ್ಟಿದ್ದಾರೆ ಅದರಲ್ಲಿ. ತುಂಬ ಡಿಫ್ರೆನ್ಸ್ ಇದೆ ನಮ್ಮ ಇಂಡಿಯನ್ ಡೇಟ್ಸ್ಗೂ ಮಕ್ಕಾ ಡೇಟ್ಸ್ಗೂ. ಟೇಸ್ಟು ತುಂಬ ಡಿಫ್ರೆನ್ಸ್ ಇದೆ. ಸ್ವೀಟ್ ಇದೆ, ಆ ಸ್ವೀಟೇ ಡಿಫ್ರೆಂಟ್ ಇದೆ ಅದಕ್ಕೂ ಇದಕ್ಕೂ. ಮತ್ತು ಅದ್ರ ಮೇಲೆ ಇದ್ದಿದ್ದು ಅದು ಇನ್ನೂ ತಿಕ್ಕಿತ್ತು ಇದಕ್ಕಿನ್ನ, ಇದು ಅಷ್ಟೊಂದು ತಿಕ್ಕಿಲ್ಲ. ಅದು ಬಂದು ಮರಳುಗಾಡಲ್ವಾ ಮಕ್ಕ ಬಂದು, ಅಲ್ಲಿ ಬೆಳೆ ಮರಳುಗಳಲ್ಲೇ ಅದು ಬೆಳೆಯೋದು ಡೇಟ್ಸು. ಅದಕ್ಕೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಹೊಟ್ಟೆ ಹಸುವಾಗ್ತಾ ಇದೆ. ಮಾರ್ಕೆಟಿಂದ ಬಂದೆ, ಇಷ್ಟೊತ್ತಾಯಿತು, ನಾಲ್ಕು ಗಂಟೆ ಆಗಿದೆ. ಹನ್ನೆರಡು ಕಾಲಕ್ಕೆ ಮನೆ ಬಿಟ್ಟಿದ್ದು, ಅಲ್ಲಿಂದ ಬಂದು ಎತ್ಕೊಂಡು ಬಂದು ಸುಸ್ತಾಗ್ಬಿಟ್ಟಿರ್ತೀವಿ. ಇವತ್ತು ಮಳೆ ಬರೋ ಥರ ಇದೆ, ಮೋಡ ಎಲ್ಲ ಮುಚ್ಚಿದೆ. ಆಗಲೇ ಎಗ್ ಬಾಯ್ಲ್ ಮಾಡಿದ್ದೆ, ಅದು ನೀರೆಲ್ಲ ಆಚೆಗೆ ಹಾಕಿ ಇದಕ್ಕಿದ್ದೀನಿ. ನಾನು ತಿನ್ನಲ್ಲ, ಅದು ನನಗಲ್ಲ, ಬೇರೆಯವ್ರಿಗೆ. ನಾನು ತಿಂತಿ ತಿನ್ನಲ್ಲ ಅಂತ ಹೇಳಿದ್ದೀನಿ, ಇವ್ರು ತಿಂತಾರೆ ಅಂತ ಕಮೆಂಟ್ ಆಗಿಬಿಟ್ಟಿರ. ತುಂಬ ಚೆನ್ನಾಗಿ ಟೇಸ್ಟು ಸಕ್ಕರೆ ಥರನೇ ಇದೆ. ಡೇಟ್ಸ್ ಗಟ್ಟಿಗಿರೋದು ತರ್ತಿದ್ದೆ ಯಾವಾಗಲೂ. ಇವತ್ತು ಇದೊಂದು ಟ್ರೈ ಮಾಡೋಣ ತಂದಿದ್ದೀನಿ ಫಸ್ಟ್ ಯಾವಾಗಲೂ. ತುಂಬ ದಿವಸ ಆಯಿತು, ಸರಿ ಟೇಸ್ಟ್ ಮಾಡೋಣ ಅಂತಂದೆ. ಅದು ಇದೆ, ಇದು ನೋಡೋಣ ಅಂತ ತಂದಿದ್ದೀನಿ. ಶುಗರ್ ತಿಂದಂಗೆ ಇದೆ. ಏನಕ್ಕೆ ಆಗಲಿ ಶುಗರ್ ಯೂಸ್ ಮಾಡೋ ಬದಲು ಇದನ್ನು ಯೂಸ್ ಮಾಡಿ. ಏನಿದು ಖರ್ಜೂರನ ಸ್ವೀಟ್ಸ್ಗೆ ಹಾಕೋದಕ್ಕೆ ಆಗಲಿ ಏನಕ್ಕೆ ಹಾಕೋದಕ್ಕಾಗಲಿ ಬೆಟರ್ then sugar.
ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಪೆನ್ಸ್, ಕಲರ್ ಪೆನ್ಸ್ ಬೇಕಿತ್ತು, ಅದಕ್ಕೆ ತರಿಸಿದ್ದೆ. ಇಲ್ಲೇ ತಂದಿದ್ದು, ಅಲ್ಲೇ ತಂದಿದ್ರೆ ಕಮ್ಮಿಗೆ ಬೀಳ್ತಾಯಿತ್ತು. ಸೆವೆಂಟಿ ರುಪೀಸ್ ಅಂತಿದೆ. ಟ್ವೆಲ್ ಪೆನ್ಸ್ ಬರುತ್ತೆ.